ಸ್ನೇಹಿತರೆ, ಇಂದು ನಾವು ಭಾರತೀಯ ಪೌರಾಣಿಕ ಇತಿಹಾಸದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ಅಕ್ಕರೆ ಕೊಟ್ಟಿಯೂರು ಮಹಾಶಿವ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯಲ್ಲಿ ಬಾವಳಿ ನದಿಯ ತಟದಲ್ಲಿ ಸ್ಥಿತವಾಗಿದೆ. ಈ ಕ್ಷೇತ್ರದಲ್ಲಿ ವರ್ಷಕ್ಕೆ ಕೇವಲ ಒಂದು ಬಾರಿಗೆ ಮಾತ್ರ ದೇವಸ್ಥಾನ ತೆರೆದುಕೊಳ್ಳುತ್ತದೆ. ದೇವಸ್ಥಾನದ ಇತಿಹಾಸ ಮತ್ತು ಪೌರಾಣಿಕ ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆ ಶ್ರುತಿ ಮತ್ತು ಪುರಾಣಗಳಲ್ಲಿ ವಿವರಣೆಗೊಂಡಿದೆ. ದಕ್ಷ ಪ್ರಜಾಪತಿ ನಡೆಸಿದ ಯಜ್ಞದಲ್ಲಿ ತನ್ನ ಪುತ್ರಿ ಸತೀದೇವಿಯ ದೇಹತ್ಯಾಗ ಮತ್ತು ಶಿವನ ಆಕ್ರೋಶದಿಂದ ಈ ತಾಣದಲ್ಲಿ ಶಿವನ ತಪಸ್ಸು ಮಾಡಿದರೆಂದು ನಂಬಲಾಗಿದೆ. ಈ ಪ್ರದೇಶವೇ ಸತೀದೇವಿ ದೇಹತ್ಯಾಗ ಮಾಡಿದ ಸ್ಥಳವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ಕ್ಷೇತ್ರ ಭಕ್ತಿಗೆ ಮಹತ್ವದ ಕೇಂದ್ರಬಿಂದುವಾಗಿದೆ. ಅಕ್ಕರೆ ಮತ್ತು ಇಕ್ಕರೆ ಕೊಟ್ಟಿಯೂರು. ಕೊಟ್ಟಿಯೂರು ಪ್ರದೇಶದಲ್ಲಿ ಎರಡು ಪ್ರಮುಖ ಕ್ಷೇತ್ರಗಳಿವೆ, ಅಕ್ಕರೆ ಕೊಟ್ಟಿಯೂರು ಮತ್ತು ಇಕ್ಕರೆ ಕೊಟ್ಟಿಯೂರು. ಅಕ್ಕರೆ ಕೊಟ್ಟಿಯೂರು ಅಂದರೆ ಈ ಕ್ಷೇತ್ರವು ಬಾವಳಿ ನದಿಯ ಎತ್ತರದ ಭಾಗದಲ್ಲಿ ಸೀಮಿತ ಕಾಲದ ಉತ್ಸವದ ಸಮಯದಲ್ಲಿ ಮಾತ್ರ ತೆರೆದಿರುತ್ತದೆ. ಇಲ್ಲಿ ಶಿವನನ್ನು ಪ್ರತಿನಿಧಿಸುವ ಶಿಲೆ ಅಂದರೆ ಸ್ವಯಂಭೂ ಲಿಂಗ ನೆಲದ ಮೇಲೆ ಇರಿಸಲಾಗುತ್ತದೆ. ಇಕ್ಕರೆ ಕೊಟ್ಟಿಯೂರು ಇದು ವರ್ಷವಿಡೀ ತೆರೆದಿರುವ ಕ್ಷೇತ್ರವಾಗಿದ್ದು ಇಲ್ಲಿ ದಕ್ಷಿಣಾಯನ ಪುರಾಣದ ಪ್ರಕಾರ ಪೂಜೆ ನಡೆಯುತ್ತದೆ. ಪ್ರತಿ ವರ್ಷ ಮೇ ಅಥವಾ ಜೂನ್ ಜೂನ್ ತಿಂಗಳಲ್ಲಿ ನಡೆಯುವ ವೈಶಾಖ ಮಹೋತ್ಸವ ಈ ಕ್ಷೇತ್ರದ ಪ್ರಮುಖ ಆಕರ್ಷಣೆಯಾಗಿದೆ. ಈ ಉತ್ಸವ ಇಪ್ಪತ್ತೇಳು ದಿನಗಳ ಕಾಲ ನಡೆಯುತ್ತದೆ. ಮುಖ್ಯ ದಿನಗಳಲ್ಲಿ ನೆಯ್ಯಟ್ಟಂ, ಎಳನೀರ್ ಅಟ್ಟಂ, ರುಕ್ಮಿಣಿ ಹಾರಣಂ ಮುಂತಾದ ಪ್ರಮುಖ ವಿಧಿಗಳು ನಡೆಯುತ್ತವೆ. ಸಾವಿರಾರು ಭಕ್ತರು ಈ ಸಮಯದಲ್ಲಿ ಅರಣ್ಯ ಮಾರ್ಗವಾಗಿ ನಡೆದುಕೊಂಡು ಬರುತ್ತಾರೆ. ಅಕ್ಕರೆ ಕೊಟ್ಟಿಯೂರು ದೇವಾಲಯವು ಶಾಶ್ವತ ಕಟ್ಟಡವಲ್ಲ. ಇಲ್ಲಿಯ ಪೂಜಾ ಕರ್ಮಗಳು ಸಂಪೂರ್ಣವಾಗಿ ವೈದಿಕ ಪದ್ಧತಿಯಲ್ಲಿ ನಡೆಯುತ್ತದೆ. ವಿದ್ಯುತ್ ಉಪಕರಣಗಳ ಬಳಕೆಯಿಲ್ಲ. ನಿಸರ್ಗದ ಮಧ್ಯದಲ್ಲಿ ತಾತ್ಕಾಲಿಕವಾಗಿ ನಿರ್ಮಿಸಲಾಗುವ ಈ ದೇವಸ್ಥಾನದಲ್ಲಿರುವ ಶಾಂತಿ ಮತ್ತು ಶುದ್ಧತೆ ಎಲ್ಲರನ್ನೂ ಆಕರ್ಷಿಸುತ್ತದೆ. ಪ್ರವೇಶದ ನಿಬಂಧನೆಗಳು ಇಲ್ಲಿ ಮೂಡಿಬಂದಿದೆ. ಪುರುಷರು ಮುಂಡು ಅಥವಾ ಧೋತಿಯನ್ನು ಧರಿಸಬೇಕು, ಅಂದರೆ ಶರ್ಟ್ ಅಥವಾ ಟೀ ಶರ್ಟ್ ನಿಷಿದ್ಧ. ಮಹಿಳೆಯರು ಸೀರೆ ಅಥವಾ ಚೂಡಿದಾರ್ ಧರಿಸಬೇಕು. ಪಶ್ಚಿಮ ಶೈಲಿಯ ಉಡುಗೆಗಳಿಗೆ ಇಲ್ಲಿ ಅನುಮತಿ ಇಲ್ಲ. ಫೋಟೋ ಅಥವಾ ವಿಡಿಯೋ ತೆಗೆದುಕೊಳ್ಳಲು ನಿರ್ಬಂಧವಿದೆ.
ದೇವಾಲಯ ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿ ಇದೆ. ಹತ್ತಿರದ ರೈಲು ನಿಲ್ದಾಣ ಕನ್ನಡೂರು ಅರವತ್ತೈದು ಕಿಲೋಮೀಟರ್. ಹತ್ತಿರದ ವಿಮಾನ ನಿಲ್ದಾಣ ಕಣ್ಣೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಲವತ್ತೈದು ಕಿಲೋಮೀಟರ್. ರಸ್ತೆಯ ಮೂಲಕ ಸಂಪರ್ಕಿಸಬಹುದಾದರೆ ಕಣ್ಣೂರಿನಿಂದ ಬಸ್ ಹಾಗೂ ಖಾಸಗಿ ವಾಹನಗಳ ವ್ಯವಸ್ಥೆ ಇದೆ. ಅಕ್ಕರೆ ಕೊಟ್ಟಿಯೂರು ದೇವಾಲಯವು ವರ್ಷದಲ್ಲಿ ಕೇವಲ ಇಪ್ಪತ್ತೇಳು ದಿನ ಮಾತ್ರ ತೆರೆದುಕೊಳ್ಳುತ್ತದೆ. ಅಂದರೆ ಮೇ ತಿಂಗಳಲ್ಲಿ ಶುರುವಾಗಿ ಜೂನ್ವರೆಗೂ ನಡೆಯುವ ವೈಶಾಖ ಮಹೋತ್ಸವದವರೆಗೂ. ಈ ಇಪ್ಪತ್ತೇಳು ದಿನಗಳ ಉತ್ಸವದ ಆರಂಭ ನಯ್ಯಟ್ಟಂ ಎಂಬ ಅದ್ಭುತ ವಿಧಿಯಿಂದ ಆರಂಭವಾಗುತ್ತದೆ ಮತ್ತು ಕೊನೆಯ ದಿನ ಇಳನೀರ್ ಅಟ್ಟಂ ಎಂಬ ಮಹಾ ಅಭಿಷೇಕದಿಂದ ಪೂರ್ಣಗೊಳ್ಳುತ್ತದೆ. ಈ ಸಮಯದಲ್ಲಿ ಸಾವಿರಾರು ಭಕ್ತರು ನದಿಯನ್ನು ಈಜಿ ಅಥವಾ ತೂಗು ಸೇತುವೆಯ ಮೂಲಕ ದಾಟಿ ಅಕ್ಕರೆ ಭಾಗದ ತಾತ್ಕಾಲಿಕ ದೇವಾಲಯಕ್ಕೆ ಆಗಮಿಸುತ್ತಾರೆ. ಅಕ್ಕರೆ ದೇವಾಲಯ ಯಾವುದೇ ಶಿಲ್ಪಶೈಲಿಯ ಶಾಶ್ವತ ಕಟ್ಟಡವಲ್ಲ. ಪ್ರಾಕೃತಿಕ ವನದಲ್ಲಿ ಮರದ ಪಟಗಳು, ಕಂಬಗಳು ಮತ್ತು ತಾತ್ಕಾಲಿಕ ತೂಗುಬಾವಿಗಳಿಂದ ಈ ದೇವಸ್ಥಾನ ತಯಾರಾಗುತ್ತದೆ. ಇಲ್ಲಿನ ವಿಶೇಷವೆಂದರೆ ಇಲ್ಲಿಯ ಪೂಜಾ ಕ್ರಮಗಳು ಸಂಪೂರ್ಣವಾಗಿ ವೈದಿಕ ಪದ್ಧತಿಯಲ್ಲಿ ನಡೆಯುತ್ತದೆ. ವಿದ್ಯುತ್, ಧ್ವನಿ ವ್ಯವಸ್ಥೆ, ಮೃದಂಗ, ದೋಳ ಎಲ್ಲವೂ ಇಲ್ಲ. ಎಲ್ಲವೂ ನಿಸರ್ಗ ಮತ್ತು ಧ್ವನಿ ಶುದ್ಧಿಯಲ್ಲಿ. ಕೊಟ್ಟಿಯೂರು ಸ್ಥಳವು ಕೇರಳದ ಕಣ್ಣೂರು ಜಿಲ್ಲೆ ಬಾವಳಿ ನದಿಯ ತಟದಲ್ಲಿದೆ. ಅಕ್ಕರೆ ಈಶಾನ್ಯ ತಟದ ಭಾಗ ಕೇವಲ ಉತ್ಸವ ಕಾಲದಲ್ಲಿ ತೆರೆದು ನಿಷ್ಠಾಚಾರಪೂರ್ಣ ಪೂಜೆ ನಡೆಯುತ್ತದೆ. ಇಕ್ಕರೆ ಪಶ್ಚಿಮ ತಟದ ಭಾಗದಲ್ಲಿ ಇಲ್ಲಿ ಶಿವತ್ವಂ ದೇವಾಲಯ ಸಕಾಲಿಕವಾಗಿ ಓಪನ್ ಆಗಿರುತ್ತದೆ. ಅಕ್ಕರೆ ಕೊಟ್ಟಿಯೂರು ದೇವಾಲಯ ಎಂದರೆ ನಿಸರ್ಗ, ಪೌರಾಣಿಕತೆ, ಭಕ್ತಿಯ ಸಂಕಲನ. ಇದು ಒಂದು ಪ್ರವಾಸವಲ್ಲ, ಇದು ಆಧ್ಯಾತ್ಮಿಕದ ಅನುಭವ. ನೀವು ಈ ಉತ್ಸವದ ಸಮಯದಲ್ಲಿ ಭೇಟಿ ನೀಡಿದರೆ ನಿಜವಾಗಿಯೂ ದೇವರ ಸಮೀಪಕ್ಕೆ ಹೋಗಿದ್ದರೇನೋ ಎಂಬ ಭಾವನೆ ನಿಮಗೆ ಆಗುವುದು ಖಚಿತ. ಈ ಪವಿತ್ರ ಕ್ಷೇತ್ರದ ಬಗ್ಗೆ ನಿಮಗೆ ಇಷ್ಟವಾಯಿತೇ? ಹಾಗಾಗ ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಧಾರ್ಮಿಕ ದರ್ಶನಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.